ಹಾಯ್, ಹೆಲೋ, ನಮಸ್ಕಾರ. ಇದು CTV news Chikkaballapur. ಒಬ್ಬ ಸಾಧಾರಣ ವ್ಯಕ್ತಿ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ಸೋಷಿಯಲ್ ಮೀಡಿಯಾದಿಂದ 4 ಕೋಟಿ ದುಡ್ಡು ಮಾಡಿದ್ದಾರೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಒಂದು ಸಾಧಾರಣ ರೈತ ಕುಟುಂಬ 7 ಯೂಟ್ಯೂಬ್ ಚಾನೆಲ್ಗಳನ್ನ ರನ್ ಮಾಡಿಕೊಂಡು ಲಕ್ಸರಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕು ಕಣ್ರಿ. ಕರ್ನಾಟಕದಲ್ಲಿ ಯೂಟ್ಯೂಬ್ ಇಂದ 2 ಗೋಲ್ಡ್ ಪ್ಲೇಟ್ ಪಡೆದಿರುವಂತಹ ವ್ಯಕ್ತಿ ಯಾರೆಲ್ಲ ಇದ್ದಾರೆ ಅಂತಂದ್ರೆ ಅದು ಒಬ್ಬರೇ ವ್ಯಕ್ತಿ ಇರುವುದು. ಆ ವ್ಯಕ್ತಿ ಗೊತ್ತಿಲ್ಲದವರಂತೂ ಯಾರೂ ಇಲ್ಲ. ಹಾಗಾದ್ರೆ ಅವ್ರು ಯಾರು ಅಂತ ಎಲ್ಲರಿಗೂ ಕ್ಯೂರಿಯಾಸಿಟಿನಾ? ಹಾಗಾದ್ರೆ ಆ great person Dattatreya Bennur alias Datta Bennur. ನೀವು ಕೂಡ ಯೂಟ್ಯೂಬ್ ಚಾನಲ್ ಮಾಡಿ ದತ್ತಾ ಬೆನ್ನೂರ್ ತರ ಸಕ್ಸಸ್ ಆಗಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ CTV news YouTube ಚಾನೆಲ್ನಲ್ಲಿ ದತ್ತಾ ಬೆನ್ನೂರ್ ಅವರ ಕಂಪ್ಲೀಟ್ ಲೈಫ್ ಜರ್ನಿಯನ್ನ ನಾವು ತೋರಿಸ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ಆಗಿ ಕಂಪ್ಲೀಟ್ ಸ್ಟೋರಿಯನ್ನ ನೀವೇ ನೋಡಿ.